ಮಾತೆರೆಗ್ಲ ಸೊಲ್ಮೆಲು. Thuluvere Kai Ruchiಗ್ ಮಾತೆರೆಗ್ಲ ಮೋಕೆದ ಸ್ವಾಗತ. ಎನ್ನ ಪುದರ್ ಅಶ್ವಿನಿ. ಎಂಚೊಲ್ಲರ್ ಮಾತೆರ್ಲ? ಯಾನ್ನ ಹುಷಾರುಲ್ಲೆ, ನಿಕುಲ ಹುಷಾರುಲ್ಲರ್ ಪಂದ್ ಎನ್ನೊಂದು ಇನಿತ ಈ ವಿಡಿಯೋನು ಸ್ಟಾರ್ಟ್ ಮಲ್ಪುಗ. ಇನಿಯಾನ ನಮ್ಮ ಚಾನೆಲ್ಡ್ ಬೂತಾಯಿ ಪುಳಿ ಮುಂಚಿ ಮಲ್ಪುನ ವಿಡಿಯೋನ್ ಪಾಡೊಂದುಲ್ಲೆ. ತುಲೆ ಎಂಚಾತನ್ ಪಂದ್ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಅಂಚೆನೆ ಮಾತೆರೆಗ್ಲ ಶೇರ್ ಮಲ್ಪುಲೆ. ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದಿತ್ತಂಡ ಸಬ್ಸ್ಕ್ರೈಬ್ ಮಲ್ಪುಲೆ. ಬೂತಾಯಿ ಮಸ್ತ್ ಪಿರಿಯತೆ ಇತ್ತೆ, ಬೂತಾಯಿ ಇತ್ತೆ ಬಾರಿ ಪಿರಿಯತ್ತೆ. ಕೆಜಿಗ್ ಮುನ್ನೂರು ರೂಪಾಯಿ ಎಂಕುಲ್ ಕನ್ನಗ. ಅಂಚ ತಿನೋಡಂಡ ಕನೋಡೆ ಆಪುಣತೆ. ಅಂಚ ಇತ್ತೆ ಬೂತಾಯಿ ಕಂದ ಇತ್ತ ಇತ್ತೆ ಕಜಿಪ್ ಮಲ್ಪುಗ. ಎಂಚ ಮಲ್ಪುನ ತೂಕ ಬೈ. ಇನಿ ನಮ್ಮ ಇಲ್ಲಡೆ ಫ್ರೆಶ್ ಬೂತಾಯಿ ಕಂದೇರು. ಇನಿ ಒಂಜಿ ನೆತ್ತ ಬಾರಿ ಶೋಕುದ ಪುಳಿ ಮುಂಚಿ ಮಲ್ಪುಗ. ಇತ್ತೆ ನಮ್ಮ ಬೂತಾಯಿ ಮಲ್ಪುಗ. ತುಲೆ ಏತು ಫ್ರೆಶ್ ಉಂಡು ತುಲೆ, ಮಲ ಮಲ್ಲ ಉಂಡು ಬೂತಾಯಿ. ಬೂತಾಯಿ ಇತ್ತೆ ಪಿರಿಯ ಅಂಡ ಬೋಡಂಡ ತಿನೋಡೆ ಆಪುಂಡು ಏತು ಪಿರಿಯ ಅಂಡಲ. ಇತ್ತೆ ನಮ್ಮ ಮೀನು ಮಲ್ಪುಗತ್ತೆ ಬೂತಾಯಿನ. ಒಂಜಿ ಮಲ್ಲ ಬೂತಾಯಿ ನೆಟ್ಟಿತ್ತಿನ ಫ್ರೆಶ್ ಬೂತಾಯಿ ಇಂದು. ತೆತ್ತಿದ ಬೂತಾಯಿ ತೆತ್ತಿಂಡು ತುಲೆ ತುಲೆ ತೆತ್ತಿ ಲಾಯ್ಕ್ ಕ್ಲೀನ್ ಮಲ್ಪೊಡು. ಕಪ್ಪು ಮಾತ ಒರಿಯರೆ ಬಲ್ಲಿ ಇಂದು ಮಾತ ಬೊಕ ನಮ್ಮ ಲುಂಬುನಗ ಶೋಕುಡು ಕ್ಲೀನ್ ಮಲ್ಪೊಡು. ತುಲೆ ಕುಡೊಂಜಿ ಬೂತಾಯಿ ಮಲ್ಪುಗ. ಜೋರುಡೆ ಬರ್ಸ ಪೂರ ಬರೊಂದುಂಡು ನಮ್ಮಲ್ಪ, ಬಾರಿ ಬರ್ಸ ಇನಿ. ಇತ್ತೆ ನಮ್ಮ ಬೂತಾಯಿಗ್ ಮಸಾಲ ಪೊತ್ಪುಗ. ಚೂರು ತಾರದೆಣ್ಣೆ ಪಾಡೊಂದುಲ್ಲೇನು. ತಾರದೆಣ್ಣೆ ಬೆಚ್ಚಾಂಡು ನೆಕ್ಕೊಂಜಿ ಪದ್ನೈನ್ ಮುಂಚಿ ಪಾಡೊಂದುಲ್ಲೆ. ನೆಕ್ ನೆಕ್ಕೆ ಯಾನೊಂಜಿ ಪದ್ನೈನ್ ಮುಂಚಿಗೆ ತೊಂದೆ. ಇತ್ತೆ ಶೋಕುಡು ಪೊತ್ಪುಗ.
ಮುಂಚಿ ಕಾಯಿಂಡ್ ಇತ್ತ ನನ ದೆಪ್ಪುಗಂದ್ವೇನು. ನೆಕ್ಕಿತ್ತೆ ಮೂಜಿ ಸ್ಪೂನ್ ದಾತು ಕೊತ್ತಂಬರಿ ಪಾಡೊಂದುಲ್ಲೆ. ಒಂಜಿ ಸ್ಪೂನ್ ದಾತು ಜೀರಿಗೆ, ಕಾಲ್ ಸ್ಪೂನ್ ದಾತು ಎಡ್ಡೆ ಮುಂಚಿ, ಕಾಲ್ ಸ್ಪೂನ್ ದಾತು ಮೆಂತೆ, ಚೂರು ಓಮ ಬಕ್ಕ ಒಂಜಿ ನೀರುಳ್ಳಿ ಕಟ್ ಮಂದಿ ಒಂದೆ. ಅಂಚೆನೆ ಚೂರು ಬೆಳ್ಳುಳ್ಳಿ ಎಸಲು. ಇತ್ತೆ ಪೂರ ಪಾಡೊನ್ಗ. ಉಂದುದಲ್ಲ ಜಾಸ್ತಿ ಪೊತ್ಪೆರೆಜ್ಜಿ, ಒಂಚೂರು ಪೊತ್ತುಂಡಾಂಡ್ ನೆತ್ತ ಫ್ಲೇವರ್ ಬರ್ಪುಂಡತೆ. ಈ ಮಸಾಲದ ಫ್ಲೇವರ್ ಬನ್ಯ ಮುಟ್ಟ ಇಂಚ ರೋಸ್ಟ್ ಮಂತಂಡಾಂಡ್. ಅಂಚೆನೆ ಬೋಡಿತ್ತನ ಚೂರು ಬೇವ್ರೆ ಪಾಡ್ಲೆ, ಇಜ್ಜಿನ ಸ್ಕಿಪ್ ಮನ್ಪೊಲಿ. ಮಸಾಲೆ ಪೊತ್ತುದು ರೆಡಿ ಆಂಡ್. ನೆಕ್ಕಿತ್ತೆ ಒಂಜಿ ಪುಳಿ ಪಾಡೊನ್ಗ. ತುಲೆ ಈತ್ ಮಲ್ಲ ಪುಳಿಗೆ ತೊಂದೆ ಯಾನ್ ನೆಕ್ ಪಾಡೊನ್ಗ. ಅಂಚೆನೆ ಚೂರು ಮಂಜಲ್. ಯಾನ್ ನೆಕ್ ಒಂಜಿ ಮೂಜಿ ಸ್ಪೂನ್ ದಾತು ತಾರೈ ಪೇದಿತ್ತಿನ ಪಾಡೊಂದುಲ್ಲೆ. ಉಂದು ಬೋಡಿತ್ತನ ಪಾಡೊಲಿ, ಇಜ್ಜಿನ ಸ್ಕಿಪ್ ಮನ್ಪೊಲಿ. ಅಂಚೆನೆ ಮಸಾಲನ್ ಕಡೆಯೊಲಿ. ತುಲೆ ಮಸಾಲ ರೆಡಿ ಆಂಡ್. ಇತ್ತೇನೊಂಜಿ ಬಿಸಲೆಗ್ ಚೂರು ತಾರದೆಣ್ಣೆ ಪಾಡೊಂದುಲ್ಲೆ. ತಾರದೆಣ್ಣೆ ಬೆಚ್ಚಾಂಡ್. ಇತ್ತೊಂಜಿ ಬೆಳ್ಳುಳ್ಳಿ ಗುದ್ದುದು ನೆಕ್ ಪಾಡೊನ್ಗ. ಅಂಚೆನೆ ಒಂಜಿ ಸ್ಪೂನು ಸಾಸಿವೆ ಪಾಡ್ಕ. ಚೂರು ಬೇವ್ರೆ ಪಾಡೊಂದುಲ್ಲೆ. ಕಾಯಿ ಮುಂಚಿ ಕಟ್ ಮಂದಿ ಒಂದೆ, ಅಂಚೆನೆ ಶುಂಠಿನ್ ಕಟ್ ಮಂತದ್ದು ಗುದೊಂದೆ. ಇತ್ತ ನೆಕ್ಕೆ ಪಾಡ್ಕ. ನೆಕ್ಕಿತ್ತ ಕಡೆತಿಯ ಮಸಾಲ ಪಾಡ್ಕ. ತುಲೆ ಮಸಾಲ ರೆಡಿ ಆತನ. ಇತ್ತ ನೆಕ್ ಪಾಡ್ಕ. ನೆಕ್ಕಿತ್ತೆ ಬೋರ್ತಿನಾತ ನೀರು ತೂದು ಪಾಡೊಂಡಾಂಡ್. ಜಾಸ್ತಿ ತೆಳುವಾಯರ ಬಲ್ಲಿಂದು ಅದ ಉಪ್ಪುಡು, ಪುಳಿ ಮುಂಚಿ ಗಸಿ ಅವಡುಂದು. ನೆಕ್ಕಿತ್ತೆ ಬೋರ್ತಿನಾತ ತೂದು ರುಚಿಗೆ ತಕ್ಕ ಉಪ್ಪು ಪಾಡ್ನಾಂಡು. ಯಾ ಮೂಲು ಕಲ್ಲುಪ್ಪು ಯೂಸ್ ಮಂತೊಂದುಲ್ಲೆ. ನನೈತೆಂದೋರ ಶೋಕುಡೆ ಕೊದ್ದಿಯಾಡುಂದು. ಕೊದ್ದಿ ಬಕ್ಕ ನಮ್ಮ ಮೀನ್ ಪಾಡ್ಗ. ಜಾಸ್ತಿ ತೆಳುವಾಯರ ಬಲ್ಲಿ, ಜ ಚೂರು ದಪ್ಪ ನೆಪ್ಪುಡು. ಪುಳಿ ಮುಂಚಿ ಗಸಿ ಅಂಡ ಎಡ್ಡೆ. ಬಾಯಿ ಮುಚ್ಚಿ ದೀಕ.
ಅರೆಪು ಕೊದ್ದಿಯೊಂದುಂಡು. ಇತ್ತೊಂದು ಸರಿ ಕೊದ್ದಿನಾಗ ನೆಕ್ ಮೀನ್ ಪಾಂಡ ಅಂಡು. ಮೀನ್ಲ ಕ್ಲೀನ್ ಮಂತ್ ಕಂದೆ ತುಲೆ. ಇತ್ತ ಶೋಕುಡೆ ಉಲಾಯ್ಡ್ ಪೂರ ಕ್ಲೀನ್ ಮಲ್ಪೊಡು. ತೆತ್ತಿಲ ತಿಕ್ಕದು ನಿಂಗೆ ಸುಮಾರು ತೆತ್ತಿ ತಿಕ್ಕಂಡು. ಅರೆಪು ಕೊದ್ದಿನ ನಮ್ಮ ನೆಕ್ಕುತ್ತೆ ಮೀನ್ ಪಾಡ್ಗ ನೆಕ್. ಇತ್ತ ಮೀನ್ ಪೂರ ಪಾರ್ದಾಂಡು. ಇತ್ತೊಂದು ಒಂಜಿ ಕೊದ್ದಿಂಡ ಬೂತಾಯಿ ಪುಳಿ ಮುಂಚಿ ರೆಡಿ ಆಪುಂಡು ನಂಗೆ ಒನಸುಗು. ಇತ್ತ ಕೊದ್ದಿ ಅಡಿತೆ. ನೆಕ್ಕಿತ್ತ ಕೈಲ್ ಪಾಡ್ರ ಬಲ್ಲಿ ಒಂಜಿ ಕುಂಟು ಪತ್ತದು ಇಂಚ ತಿರ್ಗಾವಡು ನೀನು. ಇಂಚ ತಿರ್ಗದು ದಿಯೋಡು ಕೊದ್ದಿಯಾಡುಂದು. ಕಜಿಪು ಕೊದ್ದಿಂಡು. ಬೂತೈದ ಒಂಜಿ ನೆತ್ತೊಟ್ಟಿಗೆ ಕೊದ್ದಿನ ಒಂಜಿ ಕಮ್ಮೆ ನನೆ ಬೇತೆ ಬಾರಿ ಶೋಕುದೊಂಜಿ ಪರಿಮಳ ಬರೊಂದುಂಡು ತುಲೆ. ಯಾವೊಂದು ಕೊದ್ದಿನ ಬಂದ್ ಮಲ್ಪುಗ. ಇತ್ತ ಬೂತಾಯಿ ಪುಳಿ ಮುಂಚಿಡೊಂಜಿ ವನಸ್ ಮಲ್ಪುಗ. ಒಂಜಿ ಅರ್ಧ ಗಂಟೆ ಆಂಡುಂದು ಮಲ್ತುದೀದ್ ತುಲೆ. ಒಂತೆ ಟೈಮ್ ಆಂಡನಿಂದು ಶೋಕುಡು ಒಯ್ತೊಂದು ಲಾಯ್ಕ್ ಟೇಸ್ಟ್ ಕೊರ್ಪುಂಡು. ಇನಿತ ಬೂತಾಯಿ ಪುಳಿ ಮುಂಚಿ ನಿಕ್ಲೆಗ್ ಇಷ್ಟ ಆದಿಪ್ಪು ಪಂದೆನ್ನು. ಇಷ್ಟ ಆಂಡ ಎಂಕೊಂಜಿ ಲೈಕ್ ಕೊರ್ಲೆ. ಅಂಚೆನೆ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದಿತ್ತುಂಡ ಸಬ್ಸ್ಕ್ರೈಬ್ ಮನ್ಪುಲೆ, ಬೊಕ ಮಾತೆರೆಲ್ಲ ಶೇರ್ ಮನ್ಪುಲೆ. ತಿಕ್ಕಗ ನಾನೊಂಜಿ ಹೊಸ ರೆಸಿಪಿ ದೊಟ್ಟಿಗೆ. ಸೊಲ್ಮೆಲು.